ಕಾಂಗ್ರೆಸ್ಲಿಂದ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದ್ರದ್ ಖಚಿತ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಶೀರ್ವಾದ ಮಾಡೋದು ಖಚಿತ. ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ. ಇಡೀ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಜನತೆಗೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ಕೋರುತ್ತೇನೆ. ಏನು ಕರ್ನಾಟಕ ರಾಜ್ಯೋತ್ಸವ ಎಲ್ಲರಿಗೂ ಒಂದು ದೊಡ್ಡ ಹಬ್ಬ ಇದು, ಒಂದು ದೊಡ್ಡ ಹಬ್ಬ, ಎಲ್ಲರಿಗೂ ಒಂದು ದೊಡ್ಡ ಒಂದು ಶಕ್ತಿ ಹಬ್ಬ ಇದು. ಹಾಗೂ ಎಲ್ಲ ಪ್ರತಿ ಸಮಾಜದವ್ರಿಗೆ ಹಬ್ಬ, ಸರ್ವ ಜನಾಂಗದವ್ರಿಗೆ ಹಬ್ಬ ಇದು. ಎಲ್ಲರೂ ಉಲ್ಲಾಸ ಪಡುವ ಹಬ್ಬ ಕರ್ನಾಟಕ ರಾಜ್ಯೋತ್ಸವ. ಅದು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇದು ರಾಜ್ಯೋತ್ಸವ ನಾವು ಎಲ್ಲರೂ ಆಚರಿಸ್ತೀವಿ. ಹಾಗೂ ಇನ್ನೊಮ್ಮೆ ನಾವು ಇಡೀ ರಾಜ್ಯದ ಜನತೆಗೆ ಶುಭಾಶಯಗಳು ಕೋರುತ್ತೇನೆ. ಹಾಗೂ ಏನು ಈ ವರ್ಷ ರೈತರು ಬಹಳ ಮಳೆ ಬಂದು ಕಂಗಾಲಾಗಿ, ಬಹಳಷ್ಟು ಮಳೆ, ಹೆಚ್ಚಿನ ಮಳೆ ಬಂದು ಹೆಚ್ಚಿನ ಮಳೆ ಬಂದು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಆ ದೇವರು ಆ ರೈತನಿಗೆ ಏನು ಒಂದು ದೊಡ್ಡ ಶಕ್ತಿ ಕೊಡೋ ಕೊಡಬೇಕು ಆ ದೇವರು. ಹಾಗೂ ಆ ರೈತರಿಗೆ ಹಾಗೂ ಬಡವರಿಗೆ ಒಂದು ಆ ದೇವರ ಶಕ್ತಿ ಕೊಡುವಂತ ಆಗಲಿ ಹಾಗೂ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೇದಾಗಲಿ ಅಂತಂತೇಳಿ ನಾನು ಹಾರೈಸಿ, ಅದರ ಜೊತೆಗೆ ಇವತ್ತು ಒಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ನನ್ನ ಒಂದು ಹುಟ್ಟುಹಬ್ಬ, ಐವತ್ತೈದನೇ ಹುಟ್ಟುಹಬ್ಬ ನಂದು ಇವತ್ತು. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೊದಲಿಗೆ ನಾನು ಏನು ಗಣ ಇಲ್ಲಿ ಕೋಪಾಟ್ ಪ್ಲಾಟಿನ ಗಣೇಶನ ದರ್ಶನ ಪಡೆದು ಹಾಗೂ ಆಮೇಲೆ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಹಾಗೂ ತಾಯಿಯವರಾದ ದಾಕ್ಷಾಯಣಿ ಅವರ ಆಶೀರ್ವಾದ ತೆಗೆದುಕೊಂಡು ಇವತ್ತು ನಾನು ಮತ್ತೆ ನನ್ನ ಮನೆಗೆ ಅದ ದೇವರ ದರ್ಶನ, ಶರಣಬಸವೇಶ್ವರ ದೇವಸ್ಥಾನದ ಆಶೀರ್ವಾದ ಪಡೆದುಕೊಂಡು ನಾನು ಇಲ್ಲಿ ಮನೆಗೆ ಬಂದೆ. ದೇವರ ದರ್ಶನ ಪಡೆದುಕೊಂಡು ಇಲ್ಲಿ ಬರೋ ಬರೋ ತನಕ ಬಹಳ ದೊಡ್ಡ ಒಂದು ಜನ ಜಾತ್ರೆ, ಬಹಳ ಒಂದು ದೊಡ್ಡ ಜನ ಜಾತ್ರೆ. ಅದು ನನಗೆ ನಂಬ್ಲಿಕ್ಕೂ ಆಗಲ್ಲ, ಯಾ ಹ್ಯಾಂಗ ಇಷ್ಟು ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ, ಎಷ್ಟು ನನ್ನ ಬಗ್ಗೆ ಕಾಳಜಿ, ಎಷ್ಟು ಪ್ರೀತಿ ಇಟ್ಟಿದ್ದಾರಲ್ಲ, ಅದು ಎಷ್ಟು ಹೇಳಕ್ಕೂ ಅದಕ್ಕೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಆಗಲ್ಲ, ಎಷ್ಟು ಹೇಳಿದ್ರು ಕಮ್ಮಿ ಅದ ಅದ್ರದ. ಹಾಗೂ ನಾನೇನು ಯಾವುದೂ ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ, ಯಾವುದೂ ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ. ಅಧಿಕಾರದಾಗ ಬಂದಿಲ್ಲ ಅಂತಂದ್ರೂ ಜನ ನನ್ನ ಮೇಲೆ ಇಷ್ಟು ಪ್ರೀತಿ, ಗೌರವ, ಅವರ ಆಶೀರ್ವಾದ. ಬೆಳಗ್ಗೆ ಹಿಡಿದು ಬೆಳಗ್ಗೆ ಒಂಬತ್ತು ಗಂಟೆ ಹಿಡಿದು ಸರ್ದಿ ಲೈನ್ ಇದೆ, ಸರ್ದಿ ಬಿಡುವಿಲ್ಲ, ಟೋಟಲಿ ಬಿಡುವಿಲ್ಲ. ಬಿಡುವಿಲ್ಲಾರ್ದಂಗೆ ಜ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಯಿಂದ ಬಿಡುವಿಲ್ಲಾರ್ದ ಜನ ಬರ್ತಾ ಇದ್ದಾರೆ. ಬರೇ ಮೊಬೈಲ್ ಕಟೌಟ್ಸ್ ನೋಡಿನೇ ಇಷ್ಟು ಜನ ಬರ್ತಾರೆ ಅಂತಂದ್ರೆ ಎಷ್ಟು ಇದಕ್ಕೆ ಬೆಲೆ ಕಟ್ಲಿಕ್ಕೆ ಆಗಲ್ಲ. ಇವತ್ತು ನಾನು ಇಷ್ಟು ಜನ ಬರ್ಲಿಕತ್ತಾರೆ, ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ಲಿಕತ್ತಾರಪ್ಪ ಅಂದ್ರೆ ಸಾವಿರ ಸಾವಿರ ಕೋಟಿ ನಾನು ಗಳಿಸ್ದಂಗದ. ಇಡೀ ಮುಗಿಲಿಗೆ ಮುಟ್ಟುವಂತ ಒಂದು ಖುಷಿ ನನಗಾಗಿದೆ, ಮುಗಿಲಿಗೆ ಮುಟ್ಟುವಂತ ಖುಷಿ. ಇಷ್ಟು ಜನ ನನಗೆ ಆಶೀರ್ವಾದ ಮಾಡಿದ್ರೆ ಒಂದು ಸಾವಿರ ಕೋಟಿ ನನಗೆ ಆ ದೇವರು ಕೊಟ್ಟಂತಾಗಿದೆ. ಆ ಸಾವಿರ ಕೋಟಿಗಿಂತಲೂ ಈ ಎಲ್ಲ ಒಂದು ಜನರ ಆಶೀರ್ವಾದ, ಒಂದು ಜನನೇ ನನಗೆ ಒಂದು ದೊಡ್ಡ ಶಕ್ತಿ. ಇವತ್ತು ನಾನು ಕೂಡ ಇಲ್ಲಿ ತನಕ ಯಾವುದೋ ಅಧಿಕಾರದಲ್ಲಿ ಬಂದಿಲ್ಲ, ಮುಂದೆ ಒಂದು ದೇವರ ಆಶೀರ್ವಾದ ಹಾಗೂ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರ ಒಂದು ಆಶೀರ್ವಾದದಿಂದ ಮತ್ತೆ ನನಗೆ ಮೊನ್ನೆ ಮಧ್ಯದಲ್ಲಿ ಬಂದಿತ್ತು ಅಧಿಕಾರ, ಅಧಿಕಾರ ಬಂದು ಮತ್ತೆ ಏನೋ ಒಂದು ಇದರಿಂದ ಮತ್ತೆ ವಾಪಸ್ ಹೋಗಿದೆ. ಆದ್ರೂ ಕೂಡ ನನಗೆ ಒಂದು ಆತ್ಮವಿಶ್ವಾಸ ಇದೆ. ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ರವಿನಾಯಕ್ ಬೆಳಗಿನ ಸರ್ ಅವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಹಾಗೂ ವೈದ್ಯಕೀಯ ಶಿಕ್ಷಣದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರು ಹಾಗೂ K K R D B ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಸರ್ ಹಾಗೂ M Y Patil, Allamprabhu Patil, Kaneez Fatima madam, Darshanapur sir, Ishwar Khandre ಅವರು ಹಾಗೂ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹಾಗೂ ಎಲ್ಲ ಒಂದು ಏನು ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು, ಜಗದೇವ್ ಗುತ್ತೇದಾರ್ ಅವರು, ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯ- ಅಧ್ಯಕ್ಷರು ಕೂಡ ಅಧ್ಯಕ್ಷರು ಮಜರ್ ಅಲ್ಲಂ ಖಾನ್ ಅವರು, ಸರ್ವ ಎಲ್ಲ ಮಂಡಳಿ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರ್ ಅವರು, ಸರ್ವ ಎಲ್ಲ ನಮ್ಮ ಪಕ್ಷದ ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ. ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೂಡ ಇವತ್ತು ಫೋನಿನ ಮೂಲ ಮೂಲಕ ನನಗೆ ಶುಭಾಶಯ ಅವರು ಕೋರಿದ್ದಾರೆ. ಹಾಗೂ ಅವ್ರ ಬಗ್ಗೆ ಎಷ್ಟು ಹೇಳಬೇಕಾದ್ರೆ ಕಮ್ಮಿ. ಇವತ್ತಿನ ದಿನ ಎ I C C ಅಧ್ಯಕ್ಷರ ಇದ್ರೂ ಕೂಡ ನನಗೆ ಆ ಶುಭಾಶಯಗಳಿದ್ದಾರೆ. ಅದು ಬಹಳ ಇದೊಂದು ದೊಡ್ಡ ಶಕ್ತಿ ಅದು. ಇವತ್ತು ಸಣ್ಣ ಸಾಮಾನ್ಯ ಅಲ್ಲ ಅದು. ಇವತ್ತು ಎ I C C ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೋರಿದ್ದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಿದೆ. ಹಾಗೂ ಇವತ್ತು ಏನಿದು ಹುಟ್ಟುಹಬ್ಬ ಬಹಳ ಒಂದು ದೊಡ್ಡ ಹಬ್ಬ. ಇವತ್ತು ಕರ್ನಾಟಕ ರಾಜ್ಯೋತ್ಸವ ಹಂಗೆ ಒಂದು ದೊಡ್ಡ ಹಬ್ಬ ಆಗಿದೆ ಇದು. ಆ ಹಬ್ಬ ಎಷ್ಟು ಖುಷಿ ಪಡ್ಲಿಕ್ಕೂ ಸಾಧ್ಯ ಅದ. ಎಷ್ಟು ನಾನು ಕೆಲಸ ಮಾಡಿದ್ರು ಈ ಜನರ ಉಪಕಾರ ನನಗೆ ತೀರ್ಸ್ಲಿಕ್ಕಾಗಲ್ಲ. ಏನೋ ಒಂದು ದೇವರ ಆಶೀರ್ವಾದ ನನ್ನ ಮೇಲೆ ಇರಲಿ ಹಾಗೂ ಮುಂದಿನ ದಿನಗಳಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ರಪ್ಪ ಅಂದ್ರೆ ಒಂದು ಯಾವುದೇ ಒಂದು ಸ್ಥಾನ, ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗೆ ಸಿಕ್ಕರೂ ಕೂಡ ನಾನು ಏನೇ ನನಗೆ ವೇತನ ಮೊನ್ನೆ ಕೂಡ ಹೇಳಿದ್ದೀನಿ ನಾನು, ನನಗೇನೇ ಒಂದು ಸರ್ಕಾರದ ವೇತನ ಬಂದ್ರೂ ಕೂಡ ನಾನು ಕಡು ಬಡವರಿಗೆ, ನಾನು ಮಧ್ಯಮ ವರ್ಗದವರಿಗೆ ನಾನು ಕೊಡ್ತೇನೆ, ನಾನು ಇಟ್ಕೊಂಬಲ್ಲ ಅದು. ಹಾಗೂ ಏನೇ ಬರ್ತದ ಈ ನನಗೆ ನಾನು ಅಧಿಕಾರಕ್ಕೆ ಬರ್ಬೇಕಾದ್ರೆ ಭಾಳ ಹುಮ್ಮಸ್ಸಿದೆ. ಆ ಅಧಿಕಾರಕ್ಕೆ ಬಂದ್ರೆ ಅಂತಂದ್ರೆ ನನಗೇನು ಬೇಕಿಲ್ಲ. ನನಗೆ ಮಲ್ಲಿಕಾರ್ಜುನ್ ಖರ್ಗೆ ಸರ್, ಧರಮ್ ಸಿಂಗ್ ಸರ್ ಆಶೀರ್ವಾದದಿಂದ ಬಹಳ ಒಂದು ಆರಂಭದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ. ನಾನು ಏನೇ ಅಧಿಕಾರಕ್ಕೆ ಬಂದ್ರು ನನ್ನ ಜೊತೆಯಲ್ಲಿರೋಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಎಲ್ಲರಿಗೂ ಒಂದು ಸಪೋರ್ಟ್ ಮಾಡೋದೇ ನನ್ನದೊಂದು ಕೆಲಸ. ನಾನೊಂದು ಮೊನ್ನೆನೂ ಕೂಡ ಹೇಳಿ, ನಾನು ಜನರ ಆಸ್ತಿ, ನಾನು ನನ್ನ ಆಸ್ತಿ ಅಲ್ಲ, ನಾನು ನಾನು ಜನರ ಆಸ್ತಿ, ಜನರಿಗೋಸ್ಕರ ಕೆಲಸ ಮಾಡುವವನು, ಏನೇ ಬಂದರೂ ಕೂಡ ಜನರಿಗೆ ನಾನು ಕೊಡುವವನು ಹಾಗೂ ಪಬ್ಲಿಕ್ ಆಸ್ತಿ ನಾನು. ಅದಕ್ಕೆ ಮುಂದಿನ ದಿನಗಳಲ್ಲಿ ನನಗೊಂದು ಆತ್ಮವಿಶ್ವಾಸ ಇದೆ, ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ. ಹಾಗೂ ಈಗ ತಾನೇ ಹೇಳಿದ್ರು, ಎಲ್ಲ ಕೇಳಿದ್ರು ನೀವು ಪ್ರೆಸ್ನವರು, ಎರಡು ಸಾವಿರ ಒಂದು ಎರಡು ಬಾರಿ ದ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಿಂದ ಎರಡು ಸಲ ಹಾಗೂ ಮೂರು ಸಲ ನಾನು ಟಿಕೆಟ್ ಕೇಳಿದ್ದೀನಿ. ಮೊದಲು ನಾನು ಎರಡು ಸಾವಿರ ಹದಿಮೂರು, ಎರಡು ಸಾವಿರ ಹದಿನೆಂಟು, ಎರಡು ಸಾವಿರ ಇಪ್ಪತ್ತ್ಮೂರು. ಎರಡು ಸಾವಿರ ಹದಿಮೂರರಲ್ಲಿ ಎಕ್ಸ್ ಸಿ ಎಂ ಮಕ್ಕಳಿಗೆ ಕೊಡಬೇಕು ಅಂತಂತೇಳಿ ಒಂದು ಇದು ಆಯಿತು. ಅವಾಗ ಕೈಲಾಸ್ ಪಾಟೀಲ್ರು ಕೊಟ್ಟರು, ಹೈಕಮಾಂಡ್ ಹೇಳಿದ್ರು, ಕೆಲಸ ಮಾಡಿದ್ರು. ಅವಾಗ ನಾನು ಅವಾಗಿಂದ ನಾನು ಎರಡು ಸಾವಿರ ಒಂಬತ್ತರಿಂದ ಒಂಬತ್ತು ಹತ್ತರಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡೀನಿ. ಕಲಬುರಗಿ ದಕ್ಷಿಣ ಸುಮಾರು ಹದಿನೈದು ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಹಾಗೂ ಏನು ಎರಡು ಸಾವಿರ ಹದಿಮೂರನಲ್ಲೂ ಕೂಡ ನಾನು ಕೇಳದೆ ಕೊಡಲಿಲ್ಲ. ಹಾಗೂ ಎರಡು ಸಾವಿರ ಹದಿನೆಂಟರಲ್ಲಿ ಕೇಳಿದ್ರೆ ಇವರು ಅಲ್ಲಮಪ್ರಭು ಪಾಟೀಲ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಿದ್ದರು ಅವ್ರು ಮೊದಲ. ಆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ್ರು ಅವರು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಲ್ಲಮಪ್ರಭು ಸೋತ್ರು. ಸೋತ್ ಮೇಲೆ ಎರಡ್ ಸಾವಿರ ಹದಿನೆಂಟರಲ್ಲಿ ಈ ಕಡೆ ಫಾಲೋ ಮಾಡಿದ್ರು ಅವ್ರು. ಎಲ್ಲಿ ಎರಡ್ ಸಾವಿರ ಹದಿನಾರರಲ್ಲಿ ಅಲ್ಲಮಪ್ರಭು ಸೋತಿ ಎರಡ್ ಸಾವಿರ ಹದಿನೆಂಟರಲ್ಲಿ ಈ ಕಡೆ ಬಂದ್ರು ಅವ್ರು ಮತ್ತೆ ದಕ್ಷಿಣ ಮತ ಕ್ಷೇತ್ರಕ್ಕೆ. ಅವ್ರು ನಮ್ಗಿಂತ ಸೀನಿಯರ್ ಅಲ್ಲ ಪಾರ್ಟಿದಲ್ಲಿ, ಎರಡ್ ಸಾವಿರ ಸುಮಾರು ನಮ್ಗಿಂತ ಒಂದು ಹತ್ತು ವರ್ಷ ಅವ್ರ ವಯಸ್ಸಿನಲ್ಲೂ ದೊಡ್ಡವರಿದ್ದಾರೆ. ಹಾಗೂ ಇಲ್ಲಿ ಈ ಕಡೆ ಬಂದ ಬಳಿಕ ನನ್ನನ್ನು ಸ್ವಲ್ಪ ನೀನಾ ನೀ ಹತ್ತು ವರ್ಷ ನೀನು ಚಿಕ್ಕವನಿದ್ದಿ, ನಾ ಅವ್ರಕ್ಕಿಂತಲೂ ಹಾಗೂ ಮುಂದಿನ ದಿನಗಳಲ್ಲಿ ನಿನಗೆ ಅವಕಾಶ ಕೊಡೋಣ, ಅಲ್ಲಮಪ್ರಭು ಪಾಟೀಲ್ಗೆ ನೀವೆಲ್ಲರೂ ಸೇರಿ ಕೆಲಸ ಮಾಡ್ರಿ ಅಂತೇಳಿ ಹೈಕಮಾಂಡ್ ಆದೇಶ ಮಾಡಿದ್ರು ಎರಡ್ ಸಾವಿರ ಹದಿಮೂರರಲ್ಲಿ. ಅವಾಗಲೂ ಕೂಡ ಕೆಲಸ ಮಾಡಿದ್ರು ಹದಿನೆಂಟರಲ್ಲಿ. ಹಾಗೂ ಮತ್ತೆ ಎರಡ್ ಸಾವಿರ ಇಪ್ಪತ್ತ್ಮೂರು ಚುನಾವಣೆ ಇತ್ತು. ಆಯ್ತಪ್ಪ, ನಾನು ಲಾಸ್ಟ್ ಎಲೆಕ್ಷನ್ ಇದು ಅಂತಂದ್ರೆ ಅಲ್ಲಮಪ್ರಭು, ಇದು ಕೊನೆ ಎಲೆಕ್ಷನ್ ನಂದು, ನಂದು ವಯಸ್ಸಾಯ್ತು, ಮುಂದೆ ನಿನಗೆ ಅಲ್ಲ ಎಲ್ಲ ಸಪೋರ್ಟ್, ನಿನಗೆ ಸಪೋರ್ಟ್ ಮುಂದೆ, ಅದಕ್ಕೆ ನಿನಗೆ ಸಪೋರ್ಟ್ ಮಾಡ್ತೀನಿ ನಾನು ಮುಂದೆ. ಅದಕ್ಕೆ ಎರಡ್ ಸಾವಿರ ಇಪ್ಪತ್ತ್ಮೂರನಲ್ಲಿ ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ವಿ ಅವ್ರ ಪರವಾಗಿ, ಅಲ್ಲಮಪ್ರಭು ಪಾಟೀಲ್ ಅವ್ರ ಪರವಾಗಿ. ಅವ್ರಿಗೆ ಅವ್ರಿಗೆ ಒಂದು ಚುನಾವಣೆಯಲ್ಲಿ ನಾನು ಜೈಬಾರಿ ಜೈಬಾರಿ ಬಾರಜಿ ಅವರಿಗೆ ಚುನಾವಣೆಯಲ್ಲಿ ಆರಿಸಿ ತಂದಿದ್ದೆವು. ಹಾಗೂ ಅದೇ ರೀತಿ ಈಗ ಮುಂದೆ ಕೂಡ ನನಗೆ ಯಾರು ಏನೇನು ಮಾತು ಕೊಟ್ಟಿದ್ದಾರ ಆ ಮಾತಿನ ಪ್ರಕಾರ ಇವರೆಲ್ಲ ನಮ್ಮ ಪಕ್ಷದ ಏನು ಅಲ್ಲಮಪ್ರಭು ಪಾಟೀಲ್ ಇತ್ತು ಹಾಗೂ ಹಿರಿಯ ಎಲ್ಲ ಪಕ್ಷದ ನಾಯಕರು ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಬೇಕು. ಮಾಡಿದ್ರೆ ಬಹಳ ಜನರ ಒಂದು ಉಲ್ಲಾಸ ಏನಿದೆಯಲ್ಲ, ಜನರ ಆಸೆ ಅದ, ನನ್ಕಿಂತಲೂ ಒಂದು ಜನರ ಆಸೆ ಹೆಚ್ಚಿಗಿದೆ. ಮುಳುಗಿಯವ್ರಿಗೆ ಟಿಕೆಟ್ ಸಿಗಬೇಕು, ಮುಳುಗಿಯವ್ರು ದೊಡ್ಡ ಸ್ಥಾನದಾಗ ಬರಬೇಕು, ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಾರ, ಎಲ್ಲರಿಗೆ ಒಂದು ಸಪೋರ್ಟ್ ಮಾಡ್ತಾರ ಅಂತ ಒಂದು ನಿರೀಕ್ಷೆ ಅದ. ಅದು ಬಹಳಷ್ಟು ಜನ ನಿರೀಕ್ಷೆ ಇಟ್ಟು ಹೋಗ್ತಾರ, ನಿರೀಕ್ಷೆ ಹುಷಿ ಮಾಡ್ತಾರೆ ಮುಂದೆ. ಹಂಗೆ ನಾನಲ್ಲ, ನಾ ಏನು ಹೇಳಿರ್ತೀನಿ ಅದು ಮುಂದೆ ನಡೆಸ್ಕೊಡ್ತೀನಿ ನಾನು ನೂರಕ್ಕೆ ನೂರರಷ್ಟು. ಈಗಲೂ ಕೂಡ ಇವಾಗ ಸಣ್ಣವನಿರ್ಲಿ ದೊಡ್ಡವನಿರ್ಲಿ, ಇವಾಗ ಸಣ್ಣ ಮನುಷ್ಯ ಬಂದ್ರು ಸಣ್ಣ ಮಗು ಬಂದ್ರು ನಾನು ರೀ ಯಾಕೆ ಮಾತಾಡ್ತೀನಿ, ದೊಡ್ಡ ವ್ಯಕ್ತಿ ಬಂದ್ರು ರೀ ಹಾಕಿ ಮಾತಾಡ್ತೀನಿ. ಹಾಗೆ ಆ ಸ್ವಭಾವದ ನಾನು. ಹಾಗೂ ನಾನು ಹುಟ್ಟುತ್ತಲೇ ಕಾಂಗ್ರೆಸ್ಸೇ, ನಾನು ಮಧ್ಯದಲ್ಲಿ ಬಂದವನಲ್ಲ ಏನಿಲ್ಲ, ಹುಟ್ಟು ಬಾಯಿ ಬೈ ಬರ್ತ್ ಕಾಂಗ್ರೆಸ್, ಈಗಲೂ ಕಾಂಗ್ರೆಸ್, ಮುಂದೂ ಕಾಂಗ್ರೆಸ್. ಕಾಂಗ್ರೆಸ್ಲಿಂದ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದ್ರದ್ ಖಚಿತ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಶೀರ್ವಾದ ಮಾಡೋದು ಖಚಿತ. ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ, ನನ್ನನ್ನು ಕೈ ಬಿಡಲ್ಲ ಅಂತಂತೇಳಿ. ಹಾಗೂ ಎಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹಿಡ್ಕೊಂಡು ಪೂರಾ ಎಲ್ಲ ಶಾಸಕರಿಗೆ, ಎಲ್ಲ ಸಚಿವರಿಗೆ ಹಾಗೂ ಏನು ಆ, ವಿ- ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೂ ಎಲ್ಲ ಮ- ನಿಗಮ ಮಂಡಳ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅಂತಂತ ನಾನು ವಿನಂತಿ ಮಾಡ್ಕೋತೀನಿ. ಎಲ್ಲ ನಿಗಮ ಮಂಡಳಿ ಎಲ್ಲರಿಗೆ ಒಂದು ನಿ- ವಿನಂತಿ ಮಾಡ್ಕೋತೀನಿ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನನಗೆ ಸರ್ ಸ್ಪರ್ಧೆ ಮಾಡ್ಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಆಗ ಜನರ ಆಶೀರ್ವಾದ ಇದೆ ನನಗೆ. ಜನರ ಆಶೀರ್ವಾದ ಅಂತ ನಾನು ನಿಮಗೆಲ್ಲರೂ ಕೇಳಕ್ತೀನಿ. ನಾನು ಜನರ ಆಶೀರ್ವಾದ ಖ- ಖಚಿತ ಇದೆ. ಆ ಜನರ ಆಶೀರ್ವಾದ ನೀವು ಹುಸಿ ಮಾಡಬೇಡ್ರಿ. ಆ ಜನರ ಆಶೀರ್ವಾದ ಖುಷಿ ಮಾಡಿದ್ರೆ ಅಂದ್ರೆ ನೀವೆಲ್ಲ ಪಾಪದಾಗ ಬೀಳ್ತೀರಿ. ಅದಕ್ಕೆ ಪಾಪದಾಗ ಬೀಳ್ತೀರಿ ನೀವು. ಜನರದ್ದು ಎಷ್ಟು ನಿರೀಕ್ಷೆ ಅದ, ಎಷ್ಟು ಆಶೀರ್ವಾದ ಅದ, ಎಷ್ಟು ನನ್ನ ಮೇಲೆ ಕಾಳಜಿ ಅದ. ನಾ ಏನೂ ಮಾಡಿಲ್ಲ ಅವರಿಗೆ. ನಾ ಯಾವತ್ತೂ ಅಧಿಕಾರದಾಗೆ ಬಂದಿಲ್ಲ. ನಾ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲಿದೆ. ಈ ಜನರ ಆಶೀರ್ವಾದ ನೀವು ಹುಸಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮ್ಗೆ ಹತ್ತದ. ಆ ಜನರ ಪಾಪ ಹಚ್ಕೋಬೇಡ್ರಿ. ಎಲ್ಲ ನಾ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಏನು ರಾಷ್ಟ್ರ ನಾಯಕರನ್ನು ನಾನು ವಿನ- ವಿನಂತಿ ಮಾಡ್ಕೋತೀನಿ. ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನಾನು ನಮ್ಮಲ್ಲ, ಈ ಭಾಗದ ದೇವತಾ ಮನುಷ್ಯನ ಮೇಲೆ ನನಗೆ ಬಹಳ ವಿಶ್ವಾಸ ಇದೆ ಅವ್ರ ಮೇಲೆ. ಅವ್ರು ಎಂದೆಂದೂ ನನ್ನ ಕೈ ಬಿಡಲ್ಲ. ಇವತ್ತೂ ಕೂಡ ಬಹಳ ಕಾಳಜಿ, ಅವ್ರ ಮಗನ ಮೇಲೆ ಹ್ಯಾಂಗೆ ಕಾಳಜಿ ಇದ್ದಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ. ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಬಹಳ ಆತ್ಮವಿಶ್ವಾಸ ಇದೆ. ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರಂತಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ. ಹಾಗೂ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ, ಬರೇ ದ- ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಅದಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೊಡ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ಅವ್ರ ಉಪಕಾರ ಎಷ್ಟು ನಾನು ಕೊಟ್ಟರು ನಾನು ಅವ್ರ ಉಪಕಾರ ತೀರಿಸ್ಲಿಕ್ಕಾಗಲ್ಲ ಅಂತಂತ ಮತ್ತೊಮ್ಮೆ ಹೇಳಿ, ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇದೇ ಇದೇ ರೀತಿ ಮುಂದೂ ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರದು ಇರಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.